ಹನಿ ಮೋಡವೆ ಒಲಿದು ಬಾ ಬರೆದವರು ಶಮಾ ಕೊಪ್ಪ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ ನನ್ನ ಬಳಿಗೆ ಒಲಿದು ಬಾ ಎಂದು ದೂರದರ್ಶನದಿಂದ ತೇಲಿ ಬರುತ್ತಿದ್ದ ಹಾಡು ಓಡುತ್ತಿರುವ ಸಮಯ ಸೂಚಿಸಿದರೆ, ಏ ಟಿಫಿನ್ ಮಾಡ್ಕೊಂಡಿಯೇನೆ, ನೀರಿನ ಬಾಟಲ್ ತಗೊಳ್ಳೆ, ತಟ್ಟೆಯಲ್ಲಿ ತಿಂಡಿ ಹಾಕಿಟ್ಟರು ನಿನ್ನೆ ಹಾಗೆ ಹೋಗಿದ್ದೆ, ಇವತ್ತಾದರೂ ತಿನ್ಕೊಂಡು ಹೋಗೆ, ಅಡುಗೆ ಮನೆಯಿಂದ ಅಮ್ಮನ ಧ್ವನಿ ಅವಳನ್ನು ಹಿಂಬಾಲಿಸುತ್ತಿದ್ದರೂ ನಿತ್ಯ ಹೊರಡುವ ಗಡಿಬಿಡಿಯಲ್ಲಿ ಯಾವ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇನ್ನೆರಡು ನಿಮಿಷ ಲೇಟಾದರೂ ಬಸ್ ತಪ್ಪುವ ಅಪಾಯವಿತ್ತು. ಹಾಗಾಗಿ ಬಿಟ್ಟರೆ ಮನೆಗೆ ವಾಪಸ್ಸಾಗುವುದೊಂದೇ ಮಾರ್ಗ. ಗಡಿಬಿಡಿಯಲ್ಲಿ ಕಾಲೇಜು ತಲುಪಿದ ಅವಳು ನೋಟ್ಬುಕ್ ರಾಧಿಕಾ ಮೇಡಂ ಟೇಬಲ್ ಮೇಲೆ ಇಟ್ಟು ಅವರಿಗಾಗಿ ಕಾದು ನಿಂತಾಗ ರಿಯಾ ಮೇಡಂ ಮತ್ತು ಪ್ರತೀಕ್ ಸರ್ ಮಾತನಾಡುತ್ತಿರುವುದರ ಕಡೆ ಅವಳ ಪೂರ್ತಿ ಗಮನವಿದ್ದರೂ ಅವರ ಗಮನ ಇವಳೆಡೆಗೆ ಇದ್ದಂತಿರಲಿಲ್ಲ. ಸರ್, ನೀರು ಕಡಿಮೆ ಕುಡಿದ್ರೆ ನಾವು ಅಂದ್ಕೊಳ್ಳೋದು ಬರೀ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಹೀಟ್ ಆಗುತ್ತೆ ಅಂತ ಮಾತ್ರ. ಇಲ್ಲ ಸರ್, ಬಾಡಿ ವಾಟರ್ ರಿಟೆನ್ಷನ್ ಮಾಡಿಕೊಂಡು ತೂಕ ಹೆಚ್ಚಳ, ಡ್ರೈ ಮೌತ್ನ ಸಮಸ್ಯೆಯಿಂದ ಬಾಯಿ ಹುಣ್ಣು, ಮಿದುಳು ಸರಿಯಾಗಿ ಕೆಲಸ ಮಾಡಲಾಗದೆ ಆಂಗ್ಸೈಟಿ, ಡಿಪ್ರೆಷನ್ನ ಸಮಸ್ಯೆ ಎಲ್ಲ ಶುರು ಆಗುತ್ತೆ ಸರ್. ಹೌದು madam, water is a source of nutrition as well. ತಾವು ಮಕ್ಕಳು ತಲೆ ತಿರುಗಿ ಬಿದ್ದಾಗ ಊಟ ಸರಿಯಾಗಿ ಮಾಡಿಲ್ಲ ಅನ್ಕೋತೀವಿ, ಆದರೆ ಆಹಾರಕ್ಕಿಂತ ಹೆಚ್ಚು ಮುಖ್ಯ ಶುದ್ಧ ನೀರು. ಹೌದು ಸರ್, ನಾವು ತಿರುಗಾಟಕ್ಕೆ ಹೊರಟಾಗ ಆ ಝರಿನಲ್ಲಿ ನೀರು ಬೀಳೋ ಜಾಗದಲ್ಲಿ ಒಂದಷ್ಟು ಹೊತ್ತು ಕಾರ್ ನಿಲ್ಲಿಸಿ ಬಾಟ್ಲ್ಗಳಲ್ಲಿ ನೀರು ತುಂಬಿಸಿ ಮನೆಗೆ ತಂದು ಉಪಯೋಗಿಸ್ತೀವಿ. ಹಾ, ಆ ನೀರು ವಿವಿಧ ಕಾಡು ಮರದ ಬೇರು, ಎಲೆ, ವಿವಿಧ ರೀತಿಯ ಮಣ್ಣಿನಲ್ಲಿ ತೊಯ್ದು ಬರುವುದರಿಂದ ಮಣ್ಣಿನ ಮತ್ತು ಕಾಡಿನ ಒಂದಷ್ಟು ಸತ್ವಗಳನ್ನು ಹೀರಿಕೊಂಡಿರುತ್ತದೆ. Because it continually flows, it is naturally filtered as well.
ಆದರೆ ಸರ್, ಮಳೆಗಾಲದಲ್ಲಿ ಇಲ್ಲಿ ಮುನ್ಸಿಪಾಲ್ಟಿ ನಲ್ಲಿನಲ್ಲಿ ಬರೋ ನೀರು ಕುಡಿಯೋದಕ್ಕೆ ಆಗಲ್ಲ ಸರ್, ವಾಸನೆ. ಹೌದು ಮೇಡಮ್, ನಾವು ಮಲೆನಾಡು ಅಂತೀವಿ, ಇಲ್ಲಿ ಓಪನ್ ಡ್ರೈನೇಜ್ ಸಿಸ್ಟಮ್. ಆ ಕೊಳಚೆ ನೀರು ಕೆಲವು ಸರ್ತಿ ಕುಡಿಯೋ ನೀರಿಗೂ ಸೇರುತ್ತೆ, ನಾವು ಗಮನನೇ ಕೊಡಲ್ಲ. Sir, water is not safe sometimes. ನೀರನ್ನು ಕುದಿಸಿ ಆರಿಸಿನೇ ಕುಡಿಬೇಕು, ಇಲ್ಲ ಅಂದರೆ ನೀರಿಂದಲೇ ಒಂದಷ್ಟು ಕಾಯಿಲೆ ಬರುತ್ತೆ. ನಾನು ಮುಂಚೆ ಕುದಿಯೋ ನೀರಿಗೆ ಬಾಟ್ಲಲ್ಲಿ ಹಾಕಬೇಕಾದ್ರೆ ಒಂದೇ ಒಂದು ಏಲಕ್ಕಿ ಹಾಕ್ತಿದ್ದೆ ಸರ್. ಈಗ ಲಾವಂಚ ಬೇರ್ನ ಡೈರೆಕ್ಟ್ ಕುಡಿಯುವ ನೀರಿನ ಹಂಡೆಗೆ ಹಾಕಿಬಿಡ್ತೇನೆ ಸರ್. ಇಲ್ದಿದ್ರೆ ನೀರು ಕುಡಿಯೋದೇ ಕಷ್ಟ. ನಿಮಗೆ ಈ ಲಾವಂಚ ಬೇರಿನ ಬಗ್ಗೆ ಹೇಗೆ ಗೊತ್ತು ಮೇಡಮ್? ನಾವು ಸಣ್ಣವರಿದ್ದಾಗ ಸರ್, ನಮ್ಮ ತಂದೆ ಕುಡಿಯೋ ನೀರಿನ ತಾಮ್ರದ ಹಂಡೆಗೆ ಒಂದು ದೊಡ್ಡ ಬೆಳ್ಳಿ ನಾಣ್ಯನೂ ಲಾವಂಚ ಬೇರು ಹಾಕಿಯೇ ಇರ್ತಿದ್ರು ಸರ್. ಅದೆಲ್ಲ ಸೈಂಟಿಫಿಕ್ ಮೇಡಮ್. ಬೆಳ್ಳಿ ನೀರಲ್ಲಿರೋ ಒಂದಷ್ಟು ಹಾರ್ಮ್ಫುಲ್ ಕೆಮಿಕಲ್ಸ್ನ ನ್ಯೂಟ್ರಲೈಸ್ ಮಾಡುತ್ತೆ. ತಾಮ್ರ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸನ್ನು ಹೊಂದಿರುತ್ತೆ. ಮಣ್ಣಿನ ಹಂಡೆನೂ ಕುಡಿಯೋ ನೀರಿಗೆ ಒಳ್ಳೇದಲ್ವಾ ಸರ್? ಒಂದು ಹಂತಕ್ಕೆ ಒಳ್ಳೆಯದೇ, because it has pores, it cools down water. ಆದರೆ ಮಳೆಗಾಲದಲ್ಲಿ ಫಂಗಸ್ನ ಪ್ರಾಬ್ಲಮ್ ಬಂದ್ಬಿಡುತ್ತೆ, ಗಂಟ್ಲು ಹಾಳಾಗುತ್ತೆ. ಈ ಮಲೆನಾಡಿನಲ್ಲಿ ಮಣ್ಣಿನ ಹಂಡೆ ಮೇಂಟೆನೆನ್ಸ್ ಕಷ್ಟ. ಅಷ್ಟರಲ್ಲಿ ರಾಧಿಕಾ ಮೇಡಮ್ ಲಘು ಬಗೆಯಲ್ಲಿ ಸ್ಟಾಫ್ ರೂಮ್ ಪ್ರವೇಶ ಮಾಡಿದರು. ಎಲ್ಲರೂ ನೋಟ್ಸ್ ಕೊಟ್ರೇನೆ ನಿತ್ಯ? ಆ ಲೋಕೇಶ್ ಕೊಟ್ನಾ? ಅವನದ್ದೊಂದು ಯಾವಾಗಲೂ ಏನಾದರೂ ಒಂದು ನೆಪ ಇದ್ದೇ ಇರುತ್ತೆ. ಇವತ್ತು ಕೊಡ್ತಿದ್ರೆ ಕ್ಲಾಸ್ನಿಂದ ಹೊರಗಡೆ ಹಾಕ್ತೀನಿ ಅಂತ ಹೇಳಿದ್ದೆ ಎಂದರು. ಅವನು ಕೊಟ್ಟಿದ್ದಾನೆ ಮಿಸ್, ಬಚಾವಾದ. ಇಲ್ದಿದ್ರೆ ಗ್ರಾಚಾರ ಬಿಡಿಸ್ಬಿಡ್ತಿದ್ದೆ. ಪ್ರೇಯರ್ ಆದ ಮೇಲೆ ನನಗೆ ಫಸ್ಟ್ ಅವರ್ ನಿಮ್ಮದೇ. ಹೆಚ್ ಇ ಪಿ ಎಲ್ ಸ್ಟೂಡೆಂಟ್ಸ್ನು ಕಂಬೈನ್ ಆಗಕ್ಕೆ ಹೇಳು, ನಾನೇ ಎಂಗೇಜ್ ಮಾಡ್ತೀನಿ. ಇವತ್ತು ಒಂದು ಕಾನ್ಸೆಪ್ಟ್ ಮುಗಿಸಿದ್ರೆ ಅಲ್ಲಿಗೆ ನಿಮ್ಮ ಟೆಸ್ಟ್ನ ಪೋರ್ಷನ್ ಮುಗಿಯುತ್ತೆ. ಆಯಿತು ಮಿಸ್. ಪ್ರೇಯರ್ ಕಮೆನ್ಸ್ ಆಗುತ್ತಿದ್ದಂತೆ ಫಸ್ಟ್ ಬಿ ಸೆಕ್ಷನ್ನ ಸೌಮ್ಯ ತಲೆ ತಿರುಗಿ ಬಿದ್ದಳು.
ಅಲ್ಲಿಗೆ ಪ್ರಾರ್ಥನೆ ನಿಲ್ಲಿಸಿ ಕೆಲವು ಮಕ್ಕಳು ಅವಳ ಮುಖಕ್ಕಿಷ್ಟು ನೀರೆರಚುತ್ತಿದ್ದಾಗ ಶರತ್ ಚಂದ್ರ ಸರ್, ಹಾಗೆ ಸುತ್ತಗೊಟ್ಬೇಡಿ, ಸ್ವಲ್ಪ ಜಾಗ ಬಿಡಿ, ಗಾಳಿ ಚೆನ್ನಾಗಿ ಬರಲಿ, ಬಿಡಿ ಬಿಡಿ, ಕೇಳಿಸ್ತಾ ಇಲ್ವಾ? ಎಲ್ಲರೂ ಯಾಕೆ ಬಂದ್ರಿ? ಹೋಗಿ ನಿಮ್ ನಿಮ್ ಕೆಲಸ ನೋಡ್ಕೊಳ್ಳಿ, ಇಲ್ಲಿ ನಾವಿದ್ದೀವಿ ಇದನ್ನ ನೋಡಕ್ಕೆ, ಮತ್ತೆ ತರಗತಿಗೆ ಹೊತ್ತಾಗತ್ತೆ. ಏ ರಮೇಶ, ಏನ್ ನೋಡ್ತಾ ನಿಂತ್ಯೋ, ಕಾಷನ್ ಕೊಡೋ ಬೇಗ ಎಂದು ದೊಡ್ಡ ದನಿಯಲ್ಲಿ ಎಚ್ಚರಿಸುತ್ತಿದ್ದರು. ರಾಧಿಕಾ ಮೇಡಮ್ ರಿಯಾ ಮೇಡಮ್ ರವರನ್ನು ಕುರಿತು, ಏನಂತೆ madam, what's the problem with the girl? Madam, ಹೊಸದೇನೂ ಅಲ್ಲ ಬಿಡಿ, ಈ ಮಕ್ಕಳು ಅಡಿಕೆ ಸುಲಿಯೋದಕ್ಕಂತ ರಾತ್ರಿ ಅವ್ರ ಅಮ್ಮಂದಿರ ಜೊತೆ ಹೋಗ್ಬಿಡ್ತಾರೆ. ನಿದ್ದೆ ಕಡಿಮೆ ಆಗಿ ಪ್ರೇಯರ್ ಟೈಮ್ನಲ್ಲಿ ತಲೆ ತಿರುಗಿ ಬೀಳೋದು ಇದ್ದಿದ್ದೆ. ಈ ತಿಂಗಳಲ್ಲಿ ನಾನು ನೋಡ್ದ ಹಾಗೆ ಈ ಸೌಮ್ಯ ಮೂರನೇ ಬಾರಿ ತಲೆ ತಿರುಗಿ ಬಿದ್ದಿದ್ದಾಳೆ ನೋಡಿ. ಮೇಡಮ್, ಗ್ಲೂಕೋಸ್ ಪ್ಯಾಕೆಟ್ಸ್ ನನ್ನ ಹತ್ರ ತೆಗೆದುಕೊಂಡಿದ್ದು ಖಾಲಿಯಾಗಿದೆ, ಮತ್ತೆಲ್ಲಾದ್ರೂ ಸ್ಟಾಕ್ ಇದೆಯಾ? ಇವರಿಬ್ಬರ ಸಂಭಾಷಣೆಯನ್ನು ನುಸುಳಿದ ಪ್ರಶ್ನೆಗೆ ಉತ್ತರವಾಗಿ ರಿಯಾ ಮೇಡಮ್, ಶರತ್ ಚಂದ್ರ ಸರ್ ಇದೆ, ಆ ಮಾಲಿನಿನ ವಿಚಾರಿಸಿ, ಆ ಪ್ಯಾಕೆಟ್ಸ್ನ ಡಬ್ಬ ಎಲ್ಲೋ ಆಫೀಸ್ ರೂಮ್ನ ಬೀರುನಲ್ಲಿ ತೆಗೆದಿಡ್ತಾ ಇರೋದನ್ನ ಕಂಡ ಹಾಗಿದೆ ಎಂದರು. ಹದಿನೈದು ದಿನದ ರಜಾ ಮುಗಿಸಿ ಬಂದ ರಿಯಾ ಮೇಡಮ್ ಎರಡು ಕ್ಲಾಸನ್ನು ಅಡ್ಜಸ್ಟ್ ಮಾಡಿ ಎರಡು ಅವಧಿ ಮುಗಿಸಿ ಸ್ಟಾಫ್ ರೂಮ್ಗೆ ಬಂದು ಒಂದಷ್ಟು ಹೊತ್ತು ಸುಮ್ಮನೆ ಕುಳಿತಿದ್ದವರು ಫ್ಲಾಸ್ಕ್ನಿಂದ ಒಂದಷ್ಟು ಬಿಸಿ ನೀರು ಬಗ್ಗಿಸಿಕೊಂಡು, ಮೇಡಮ್ ತಣ್ಣೀರಿದೆಯೇನ್ರಿ? ನನ್ನ ಬಿಸಿ ನೀರು ಕುದೀತಾ ಇದೆ. ಕ್ಲಾಸ್ ಮುಗಿಸಿ ಬಂದ ತಕ್ಷಣ ನೀರು ಬೇಕನ್ಸಿದ್ರೆ ಕುಡಿಯೋದಕ್ಕೆ ಆಗೋದಿಲ್ಲ. ಇದೆ ತಗೊಳ್ಳಿ ಮೇಡಮ್ ಅಷ್ಟು ಹೇಳಿದ ರಾಗಿಣಿ ಮೇಡಮ್, ಏಯ್ ಏನ್ರ ಅದು, ಆ ಚಲನವಲನ ವಹಿನಲ್ಲಿ ಬರೆಯೋದು, ಎಲ್ಲಂದ್ರೆ ಇಲ್ಲಿ ಹೋಗ್ಬಿಡೋದು, ನಿಮ್ಗೆ ಹೇಳೋರ್ ಕೇಳೋರು ಯಾರು ಇಲ್ವೇನೋ ಎನ್ನುತ್ತಾ ಹುಡುಗರತ್ತ ನೋಡಿ ಕೂಗಾಡಿದರು. ಮೇಡಮ್, ಪ್ರಿನ್ಸಿಪಲ್ ಹತ್ರ ಹೇಳಿದೀವಿ ಮೇಡಮ್. ಏಯ್, ಎಲ್ಲದಕ್ಕೂ ಪ್ರಿನ್ಸಿಪಲ್ ಹತ್ರ ಓಡ್ಬೇಡ ಅಂತ ಎಷ್ಟು ಸರ್ತಿನೋ ನಿಮ್ಗೆ ಹೇಳಬೇಕು, ತಲಹರಟೆ. ಮೇಡಮ್, ಇವನಿಗೆ ಏನೋ ಆಗಿದೆ ಬಾಯಲ್ಲಿ ನೋವಂತೆ, ನೆಕ್ಸ್ಟ್ ಪೀರಿಯಡ್ ಆಸ್ಪತ್ರೆಗೆ ಹೋಗ್ಬೇಕಿತ್ತು. ಏಯ್ ಬಾರ ಇಲ್ಲಿ, ಎಲ್ಲಿ ಏನಾಗಿದೆ ನೋಡೋಣ ಬಾ. ಹುಡುಗನ ಬಾಯಿಯಲ್ಲಾಗಿದ್ದ ಹುಣ್ಣನ್ನು ಕಂಡ ಮೇಡಮ್ ಸಿಡಿಮಿಡಿಗೊಂಡು, ಏ ನಾಲ್ಗೆ ಹೇಗೆ ಒಣಗಿದೆ ನೋಡು, ಅದರ ಮೇಲೆ ವೈಟ್ ಡೆಪಾಸಿಟ್ ಬೇರೆ, ಇದಕ್ಕೆಲ್ಲ ಆಸ್ಪತ್ರೆ ಯಾಕೋ, ನೆಟ್ಟಗೆ ಸಾಕಷ್ಟು ನೀರು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊ, ಹೋಗೋ, ಕ್ಲಾಸ್ ಬಂಕ್ ಮಾಡಕ್ಕೆ ಒಂದು ಕಾರಣ ಸಿಕ್ಕರೆ ಸಾಕು, ನಂದೇ ಕ್ಲಾಸ್ ಇರೋದು, ನಡೀರಿ ಬಂದೆ.
ಹುಡುಗರನ್ನು ತರಗತಿಗೆ ಕಳುಹಿಸಿದ ರಾಗಿಣಿ ಮೇಡಂ ತಾವು ತರಗತಿಯತ್ತ ಹೆಜ್ಜೆ ಹಾಕಿದರು. ಇತ್ತ ಸ್ಟಾಫ್ ರೂಮ್ನಲ್ಲಿ ಒಂದು ಮೆಮೊ ಓಡಾಡುತ್ತಿತ್ತು. ಅದನ್ನು ಕಂಡ ರಾಧಿಕಾ ಮೇಡಂ, ಛೇ, ನಂಗಿವತ್ತು ಮಧ್ಯಾಹ್ನದ ಕ್ಲಾಸ್ ಹೋಯಿತು. ಕಾಲೇಜ್ಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿದೆಯಂತೆ, ಫಿಲ್ಟರ್ ಅಳವಡಿಸಿದಾರಂತೆ, ಅದರ ಪ್ರಯುಕ್ತ ಸೆಮಿನಾರ್ ಬೇರೆ ಎಂದು ತಮ್ಮ ಗೋಳು ತೋಡಿಕೊಂಡರು. ಧನ್ಯವಾದಗಳು.